ಆತ್ಮೀಯರೇ ನಮಸ್ಕಾರ. ನಾನು doctor Chakrayogi Guruji, international healer, Chakrayoga foundation, JP Nagar, Bengaluru. ಆತ್ಮೀಯರೇ, ಎಲ್ಲರಿಗೂ ಒಂದು ಕುತೂಹಲ ಪ್ರಶ್ನೆ ಇರುತ್ತೆ, ದೇವರು ಎಲ್ಲಿದ್ದಾನೆ? ದೇವರು ಎಲ್ಲಿದ್ದಾನೆ? ಬಹುಶಃ ಕೆಲವರಿಗೆ ಇದರ ನಂಬಿಕೆ ಬರ್ಬೋದು, ಕೆಲವರಿಗೆ ಇದರ ಮೇಲೆ ನಂಬಿಕೆ ಇರೋದಿಲ್ಲ. ಆದರೆ ದೇವರು ಎಂಬ ಒಂದು ಶಕ್ತಿ ಪ್ರತಿಯೊಂದು ಸ್ಥಳದಲ್ಲೂ, ಪ್ರತಿಯೊಂದು ವ್ಯಕ್ತಿಯಲ್ಲೂ, ಪ್ರತಿಯೊಂದು ಜೀವರಾಶಿಗಳಲ್ಲೂ, ಪ್ರತಿ ಪ್ರಕೃತಿಯಲ್ಲೂ ಇದೆ. ಅದನ್ನು ದೈವಶಕ್ತಿ ಅಂತ ಹೇಳ್ಬೋದು. ಅದನ್ನು ಮ್ಯಾಕ್ರೋಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತಾರೆ. ಆ ಮ್ಯಾಕ್ರೋಕಾಸ್ಮಿಕ್ ಎನರ್ಜಿಯೇ ಪರಮಾತ್ಮ, ದೇವರು. ದೇವರು ಎಲ್ಲರಲ್ಲೂ ಇದ್ದಾರೆ. ಹೇಗಿದ್ದಾರೆ? ನೀವು ನೋಡ್ಬೋದು, ಕೇಳ್ಬೋದು, ಅನುಭವಿಸ್ಬೋದು. ಅದನ್ನು ಪಂಚಭೂತಗಳ ರೂಪದಲ್ಲಿ ಅನುಭವಿಸ್ಬೋದು. ಪಂಚಭೂತಗಳು ಯಾವುದು? ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ಇದನ್ನು ಭಗವಾನ್ ರೂಪದಲ್ಲೂ ಸಹ ನೀವು ವಿಶ್ಲೇಷಣೆ ಮಾಡ್ಬೋದು. ಹೇಗೆ ಅಂದರೆ, ಬಾ ಎಂದರೆ ಭೂಮಿ, ಗಾ ಎಂದರೆ ಗಗನ, ವಾ ಎಂದರೆ ವಾಯು, ಆ ಅಂದರೆ ಅಗ್ನಿ, ನಾ ಎಂದರೆ ನೀರು. ಇದೇ ಭಗವಾನ್ ಸ್ವರೂಪ. ಆ ಭಗವಂತನ ಸ್ವರೂಪವೇ ನಾವು, ನೀವು ಎಲ್ಲ. ಹಾಗಾಗಿ ಭಗವಂತ ಎಲ್ಲ ಕಡೆ ಇದ್ದಾನೆ. ನಮ್ಮ ರೂಪದಲ್ಲಿ, ನಮ್ಮ ಮಾತಿನಲ್ಲಿ, ನೋಟದಲ್ಲಿ, ನಡೆಯಲ್ಲಿ, ನುಡಿಯಲ್ಲಿ ಎಲ್ಲ ಕಡೆ ಇರ್ತಾನೆ. ಅದನ್ನು ಕಂಡುಕೊಳ್ಳಿಕ್ಕೆ ನಮ್ಮೊಳಗೆ ಒಂದು 7 ಶಕ್ತಿ ಕೇಂದ್ರಗಳಿದೆ, 7 ದ್ವಾರಗಳಿದೆ. ಏಡು ಕುಂಡಲವಾಡ ಎಕ್ಕಡುಂಡವಯ್ಯ ಅಂತ ನಾವು ಕೇಳ್ತೀವಿ ತೆಲುಗಲ್ಲಿ. ನೀಲೋಪ್ಲನೆ ಉಂಡನ್ನಪ್ಪ ಚೂಸ್ಕೋ ಅಂತ ಹೇಳ್ತಾನೆ ಪರಮಾತ್ಮ. ಶಿವ, ವೆಂಕಟೇಶ್ವರ, ಲಕ್ಷ್ಮಿ, ಸರಸ್ವತಿ, ಆಂಜನೇಯ, ಯಾವುದೇ ದೇವರನ್ನು ತಗೊಳ್ಳಿ, ಧರ್ಮವನ್ನು ಮೀರಿದಂಥ ವಿಷಯ ಇದು. ಧರ್ಮಾತೀತವಾಗಿ ಅಲ್ಲಿ ಬುದ್ಧನನ್ನು ಕಾಣ್ಬೋದು, ಯೇಸು ಕ್ರಿಸ್ತನನ್ನು ಕಾಣ್ಬೋದು, ಅಲ್ಲಾನನ್ನು ಕಾಣ್ಬೋದು, ಎಲ್ಲರನ್ನೂ ನೀವು ಕಾಣಲಿಕ್ಕೆ, ದೇವರನ್ನು ಕಾಣಲಿಕ್ಕೆ ನಿಮ್ಮೊಳಗಿರುವ 7 ದ್ವಾರಗಳು ತೆರೆದುಕೊಳ್ಬೇಕು. ಆ 7 ದ್ವಾರಗಳಲ್ಲಿ ಪರಮಾತ್ಮನನ್ನು ನೀವು ಸ್ಥಾಪನೆ ಮಾಡ್ಕೋಬಹುದು. ಅದನ್ನು ಲಂ, ವಂ, ರಂ, ಯಂ, ಹಂ, ಓಂ, ಸೋಹಂ ಅಂದರೆ ನಿಮ್ಮ ಚಕ್ರಗಳಲ್ಲಿ ಶಕ್ತಿಯನ್ನು ಪರಮಾತ್ಮ ತುಂಬ್ತಾ ಹೋಗ್ತಾರೆ. ಆಗ ನಿಮ್ಮ ಮನಸ್ಸು ಪಾಸಿಟಿವ್ ಆಗುತ್ತೆ. ನಿಮ್ಮ ಮನಸ್ಸೇ ಮಹಾದೇವ ಮಹಾದೇವಿ ಆಗಿಬಿಡುತ್ತೆ. ನಿಮ್ಮ ಮನಸ್ಸಲ್ಲಿ ಪರಮಾತ್ಮನ ಸಂದೇಶಗಳು ಬರ್ತಾ ಇರುತ್ತೆ. ನಿಮ್ಮ ಕನಸುಗಳು ನನಸಾಗುತ್ತೆ. ಇದೆಲ್ಲ ಶಕ್ತಿಗಳನ್ನು ನಿರ್ವಹಿಸೋದು ಯಾರು? ನಿಮ್ಮೊಳಗಿರೋ ದೇವರು, ಹೊರಗಿರುವ ದೇವರು. ಅದನ್ನು ದೇವರಿದ್ದಾನೋ ಇಲ್ಲವೋ ಅಂತ ನಾವು ಕಂಡುಕೋಬೇಕಂದ್ರೆ ನಾವು ಅನುಭವಿಸ್ಬೇಕು. ಪರಮಾತ್ಮ ಇದ್ದಾನೋ ಇಲ್ಲವೋ ಅಂತ, ನಾನು ಯಾರು, ನನ್ನ ದೇವರು ಯಾರು ಅಂತ ಎರಡನ್ನೂ ನೀವು ಪರಿಶೀಲನೆ ಮಾಡಿದಾಗ ನೀವಿಬ್ಬರು ಒಂದಾಗ್ಬಿಡ್ತೀರ. ಚಕ್ರಯೋಗದಲ್ಲಿ ಎರಡನ್ನೂ ಮಿಲನ ಮಾಡುವಂಥ ಶಕ್ತಿ ಇದೆ. ಅದನ್ನು ನೀವು ಈ ರೀತಿ ಚೆಕ್ ಮಾಡ್ಬೋದು. ನಿಮ್ಮ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಿದಾಗ ನಿಮ್ಮ ಬೆರಳುಗಳು ತಾನಾಗಿ ಹಿಂಗೆ ಕೂಡ್ಕೊಳ್ಳುತ್ತೆ. ಇದನ್ನು ನಾವು ಚಕ್ರ ಕಾರ್ಯಾಗಾರದಲ್ಲಿ ತಿಳಿಸ್ಕೊಡ್ತೀವಿ. ನೀವು ಪ್ರಾಕ್ಟಿಕಲಾಗಿ ಅನುಭವಿಸ್ಬೋದು ಸಹ. ದೈವಶಕ್ತಿಯನ್ನು ವೈಜ್ಞಾನಿಕವಾಗಿ ನೀವು ಅನುಭವಿಸ್ಬೋದು, ಸೈಂಟಿಫಿಕಲಿ ನೀವು ಪ್ರೂವ್ ಮಾಡ್ಬೋದು. ನೀವೆಲ್ಲ ಇವತ್ತಿನ ಯುವಕರಾಗಲಿ, ಹಿಂದಿನ ಮಧ್ಯಮ ವರ್ಗದವರಾಗಲಿ, ಮಧ್ಯಮ ವಯಸ್ಕರಾಗಲಿ, ಇದನ್ನು ನೀವು ಅನುಭವಿಸ್ಕೊಳ್ಳಿ. ನೀವೇ ಪರೀಕ್ಷೆ ಮಾಡಿ. ನಿಮ್ಮೊಳಗಿರುವ ಆ ಕೇಂದ್ರಗಳು ಓಪನ್ ಆದ ಕೂಡಲೇ ಆ ದೈವಶಕ್ತಿ ಅನುಭವ ನಿಮಗೂ ಆಗುತ್ತೆ. ನಿಮ್ಮ ಮನಸ್ಸು ಪರಿವರ್ತನೆ ಆಗುತ್ತೆ, ನಿಮ್ಮ ಆಲೋಚನೆಗಳು ಬದಲಾಗುತ್ತೆ, ನಿಮ್ಮ ಹ್ಯಾಬಿಟ್ಸ್ಗಳು ಚೇಂಜ್ ಆಗುತ್ತೆ. ಇದೆಲ್ಲ ಮಾಡೋದು ಯಾರು? ಆ ಪರಮಾತ್ಮನೆಂಬ ಶಕ್ತಿ, ವಿಶ್ವಶಕ್ತಿ, ಕಾಸ್ಮಿಕ್ ಎನರ್ಜಿ. ಯಾವಾಗ ನಿಮ್ಮಲ್ಲಿ ಪ್ರವೇಶ ಆಗುತ್ತಂದರೆ ಅಂತರಂಗದಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿ ಶುದ್ಧೀಕರಣ ಆಗಬೇಕು. ಮಾನಸಿಕ ವಿಕಾರಗಳು, ಕೆಟ್ಟ ಆಲೋಚನೆಗಳು, ಕೆಟ್ಟ ಭಾವನೆಗಳು, ಕೋಪ, ಒತ್ತಡ, ದ್ವೇಷ, ಅಸೂಯೆಗಳೆಲ್ಲ ತುಂಬಿಕೊಂಡಿರುತ್ತೆ ಒಳಗಡೆ. ಆಗ ಆ ದೈವಶಕ್ತಿಯನ್ನು ನೋಡಲಿಕ್ಕೆ ಆಗೋದಿಲ್ಲ. ಆವಾಗ ಏನನ್ಸುತ್ತೆ, ದೇವರಿಲ್ಲ, ದೇವರು ಅದಿಲ್ಲ, ನಾವೆಷ್ಟೋ ದೇವ್ರ ಪೂಜೆ ಮಾಡಿದೆ, ಪ್ರಾರ್ಥನೆ ಮಾಡಿದೆ, ಭಜನೆ ಮಾಡಿದೆ, ದೇವ್ರ ಎನರ್ಜಿ ಬರ್ತಾ ಇಲ್ಲ, ದೇವರು ನನಗೆ ಆಶೀರ್ವಾದ ಮಾಡ್ತಾಯಿಲ್ಲ, ನಮಗೆ ಕೆಲವು ಪ್ರಶ್ನೆಗಳು ಬರ್ತಾ. ಆದರೆ ನಿಜವಾದ ಉತ್ತರ ನೀವು ಕಂಡುಕೋಬೇಕಂದ್ರೆ ನಿಮ್ಮ ಅಂತರಂಗವನ್ನು ಶುದ್ಧೀಕರಣ ಮಾಡ್ಕೋಬೇಕು. ನನ್ನ ಮನಸ್ಸು ಶುದ್ಧವಾಗಬೇಕು, ನನ್ನ ಆಲೋಚನೆಗಳು ಶುದ್ಧವಾಗಬೇಕು, ನನ್ನ ಮಾತುಗಳು ಶುದ್ಧವಾಗಬೇಕು. ಅಂದರೆ ನಿಮ್ಮ ಅಂತರಂಗದಲ್ಲಿರುವ ಆ ಹೂವುಗಳು ಅರಳಬೇಕು. ಆ 7 ಚಕ್ರಗಳಲ್ಲಿ ಹೂವುಗಳಿದೆ, 4, 6, 10, 12, 16, ಈ ಥರ 48, 1000 ಹೂವುಗಳು ಹಿಂಗೆ ಅರಳಿದಾಗ ಆ ವಿಶ್ವಶಕ್ತಿ, ತಂದೆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಎಲ್ಲ ಶಕ್ತಿಗಳನ್ನು ಪಡೆದುಕೊಳ್ಳುವ ಸರ್ವಶ್ರೇಷ್ಠ ಭಾಗ ಯಾವುದು ಅಂದರೆ ನಮ್ಮ ದೇಹ, ನಮ್ಮ ಮನಸ್ಸು. ಇಲ್ಲಿ ನಿಮ್ಮ ದೈವವನ್ನು ನೀವು ತುಂಬಿಕೋಬೋದು, ಕಂಡುಕೊಳ್ಬೋದು. ಅದಕ್ಕೆ ದೇವರಿದ್ದಾನೋ ಇಲ್ಲವೋ ಅಂತ ನೀವು ಪ್ರಶ್ನೆ ಮಾಡೋಕ್ಕೆ ಮುಂಚೆ ನಿಮ್ಮೊಳಗಿರುವ ದೈವತ್ವವನ್ನು ನೀವು ಅನುಭವಿಸ್ಲಿಕ್ಕೆ ಈ ಚಕ್ರಗಳು ಆಧಾರ ಸ್ತಂಭವಾಗಿರುತ್ತೆ. ದೇವರಿದ್ದಾನೆ, ನಮ್ಮನ್ನು ಉಸಿರಾಡಿಸ್ತಾ ಇದ್ದಾನೆ, ನಾವು ಊಟ ಮಾಡ್ತಾ ಇದ್ದೀವಿ, ಉಸಿರಾಡ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ, ಇದೆಲ್ಲದಕ್ಕೂ ಯಾವುದು ಆಧಾರ? ದೇವರು, ದೇವರು, ದೇವರು. ದೇವರಂದರೆ ನಮ್ಮನ್ನು ಬಿಟ್ಟು ಬೇರೆ ಅಲ್ಲ, ನಮ್ಮೊಳಗೆ ಅವನಿದ್ದಾನೆ, ನಾವು ಅವರೊಳಗಿದ್ದೀವಿ ಅಷ್ಟೇ. ಅದಕ್ಕೆ ಯದ್ಭಾವಂ ತದ್ಭವತಿ, ಅಹಂ ಬ್ರಹ್ಮಾಸ್ಮಿ, ಆ ಪರಬ್ರಹ್ಮ ವಸ್ತುವೇ ನಾನಾಗಿದ್ದೇನೆ, ಇದೇ ದೈವ ಸ್ವರೂಪ. ಅದಕ್ಕೆ ಈ ಪಿಂಡಾಂಡದಲ್ಲಿರುವುದೆಲ್ಲ ಬ್ರಹ್ಮಾಂಡದಲ್ಲಿದೆ. ಪಿಂಡಾಂಡ ಅಂದರೆ ಈ ದೇಹ, ಬ್ರಹ್ಮಾಂಡ ಅಂದರೆ ವಿಶ್ವ. ವಿಶ್ವದಲ್ಲಿರುವುದೆಲ್ಲದನ್ನು ನಾವು ಇಟ್ಕೊಂಡಿರೋದ್ರಿಂದ ನಾವು ಸಹ ದೈವ ರೂಪವನ್ನು ಪಡ್ಕೋಬಹುದು ಅಂತ ದೇವಮಾನವರು ವಿಶ್ವದಲ್ಲಿ ಎಷ್ಟೋ ಜನ ಆಗು ಹೋಗಿದ್ದಾರೆ ಎಲ್ಲ ಧರ್ಮಗಳಲ್ಲೂ. ಹಾಗಾಗಿ ನಾವು ನೀವು ಮನುಷ್ಯರದ್ದಿಟ್ಕೊಂಡು ಮಾನವನೇ ದೇವಮಾನವರಾಗ್ಬೋದು ಅಂತ ಪ್ರಯೋಗವನ್ನು ಮಾಡ್ಬೋದು. ಅದಕ್ಕೆ ದೇವರಿದ್ದಾನೆ ಅನ್ನೋದು 100% ಸತ್ಯ ಇದೆ ಆತ್ಮೀಯರೇ. ನೀವು ಪ್ರಯೋಗಕ್ಕೆ ಒಳಗಾಗಿ ಇದನ್ನು ಅನುಭವಿಸ್ಬೋದು. ಬನ್ನಿ, ನಮ್ಮ ಫೌಂಡೇಶನ್ನ ಭೇಟಿ ಮಾಡಿ ನಿಮ್ಮ ಅಂತರಂಗದಲ್ಲೇ ನಿಮ್ಮ ಪರಮಾತ್ಮನನ್ನು ನೀವು ಕಂಡುಕೊಳ್ಳುವಂಥ ಶ್ರೇಷ್ಠವಾದ ಮಾರ್ಗವನ್ನು ಹೇಳ್ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ. ಹಾಗಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ನಮ್ಮ ಕೆಳಗೆ ಕೊಟ್ಟಿರುವಂಥ ನಂಬರ್ನ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿ ಮಾಡ್ಬೋದು. ನಿಮ್ಮ ಚಕ್ರಗಳ ಶಕ್ತಿಯನ್ನು ತಿಳ್ಕೊಬೋದು, ಹಾಗೆ ದೈವ ಶಕ್ತಿಯನ್ನು ತಿಳ್ಕೊಬೋದು. ಹಾಗಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋನ ವೀಕ್ಷಿಸಿದ ತಮಗೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.